ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನಿವಾಗ ಜಿಂದಾಲ್ ಪಾರ್ಕಿಂಗ್ ಅಲ್ಲಿ ಬಂದ್ಬಿಟ್ಟು ಎಂಟ್ರಿ ಮಾಡಿಸಿದ್ದೀನಿ ಗಾಡಿ. ಲೋಡಿಂಗ್ ಇನ್ನ ಯಾವುದು ಬಂದಿಲ್ಲ, ಇನ್ನೊಂದು ಅರ್ಧ ಗಂಟೆ ಒಳಗಡೆ ಗೊತ್ತಾಗುತ್ತೆ ಲೋಡಿಂಗ್ ಎಲ್ಲಿಗಾಗುತ್ತೆ ಏನು ಎತ್ತ ಅಂತ. ಸ್ನೇಹಿತರೆ, 2:15 ಆಯ್ತು ಟೈಮು, ಹೋಗಿ ಊಟ ಮಾಡ್ಕೊಂಡ್ ಬರ್ಬೇಕು. ಊಟಕ್ಕೆ ಹೋಗ್ತಾ ಇದೀವಿ, ಬಾ ಹೋಗೋಣ ಅನಿಲ, ಊಟ ಮಾಡ್ಕೊಂಬರೋಣ.
ನಡಿ ಹೋಗೋಣ, ನಡಿ ಅಣ್ಣ.
ಅನಿಲ, ಹೋಳ್ಗೆ ಊಟ ತಗೊಳ್ಳೋದಲ್ವಾ?
ಬೇಡಣ್ಣ.
ಯಾಕೆ?
ಸ್ವಲ್ಪ ಇತ್ತು ಸ್ವಲ್ಪ.
ಜೋಳದ ರೊಟ್ಟಿ ಅಭ್ಯಾಸ.
ಇಲ್ಲ, ನಾವು ಒಂದು ಚಿಕನ್ ಸ್ವಲ್ಪ ಮುಲಾಜೆ ಐತಲ್ಲ, ಹಾಗಾಗಿ ಡಾಕ್ಟರ್ ಸ್ವಲ್ಪ ಅವಾಯ್ಡ್ ಮಾಡತ್ತೇವಲ್ಲ, ಹಾಗಾಗಿ.
ನಾವೆಲ್ಲ ಚಪಾತಿ ಜಾಸ್ತಿ. ಆಗುತ್ತಾ ಕರೆಕ್ಟಾಗೆ? ಇನ್ನೊಂದು ಸ್ವಲ್ಪ ಬಿಗ್ ಸೈಜ್ ಬೇಕಾ?
ಸ್ವಲ್ಪ.
Free size. ಅನಿಲ, 2 ಗಂಟೆಗೆ ಗೇಟ್ ಪಾಸ್ ಎಂಟ್ರಿ ಮಾಡಿಸಿದ್ವಿ ಬಂದು.
ಹ್ಞೂ ಅಣ್ಣ.
ಹೋಗಿ ಊಟ ಮಾಡ್ಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ವಿ. 4 ಗಂಟೆಗೆ ಲಾಕೆಟ್ ಆಯಿತು ಬೆಂಗಳೂರಿಗೆ ಬಂದ್ವಿ.
ಹಾಂ ಅಣ್ಣ.
ಬೇಗನೆ ಲೋಡ್ ಆಯಿತು, 8:30ಗೆಲ್ಲ ಕಾಟ ಆಯಿತು ನೋಡು. 9:15 ಆಗ್ತೈತೆ. ಬಾ ಹೋಗಿ ಊಟ ಮಾಡ್ಕೊಂಡ್ ಬರೋಣ.
ಹಾಂ, ನಡಿ ಅಣ್ಣ, ಹೋಗೋಣ ನಡಿ ಅಣ್ಣ.
ಇನ್ನು ಬಿಲ್ ಬರೋ ಅಷ್ಟೊತ್ತಿಗೆ ಒಂದು 10 ಗಂಟೆ ಆಗುತ್ತೆ. ಮುಂದೆ ಡಾಬಾ ಬಳ್ಳಾರಿ ಬೈಪಾಸಲ್ಲಿಲ್ಲ ಡಾಬಾಗಳು ಸರಿಯಾಗಿ.
ಹಾಂ ಅಣ್ಣ.
ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹೋಗಿ ಇಲ್ಲೇ ಏನೋ ಕ್ಯಾಂಟೀನಲ್ಲಿ ತಿನ್ಕೊಂಡು ಬರೋಣ ಬಾ. ನೋಡು ಕ್ಯಾಂಟೀನ್ ಇದೆ ನೋಡೋದು, ಮುಂದೆ ಐತೆಲ್ಲ ಅದೇ ಕ್ಯಾಂಟೀನು.
ಹಾಂ ಹಾಂ, ಸರಿ ಸರಿ.
ಇದೆಲ್ಲ ಪಾರ್ಕಿಂಗು, ಎಲ್ಲ ಗಾಡಿಗಳು ನಿಂತಿದಾವೆ ನೋಡು. ಕೇಳೋ ಅನಿಲ್, ನಿನಗೆ
ಕನ್ನಡ ಮಜಾ ತರಲ್ಲ ಅಣ್ಣ.
ಹಿಂದಿ ಹಿಂದಿ ನಿನಗೆ ಹಿಂದಿ ಬರಲ್ವಾ? ಹಾ,
है, परोठा है, आलू परोठा है, अंडा राइस है। हम तो दिखा रहे वीडियो है क्या?
ಹೌದು, ರೊಟ್ಟಿ ಕೇಳೋಣ.
ಕ್ಯಾ ಹೈ ಬತಾओ ಭಯ್ಯ, ಕ್ಯಾ ಹೈ ಬತಾओ.
हैं?
ರೊಟ್ಟಿ ರೊಟ್ಟಿ ಕಾಳ.
रोटी है, परोठा है, आलू परोठा है, चपाती है, अंडा।
ಡೈಲಿ ದೋಸೆ ಇರೋದು, ಇವತ್ತು ದೋಸೆನೇ ಇಲ್ಲ.
ಹಾಂ, ಖಾಲಿ ಕಾಣ್ತದೆ.
ಈರುಳ್ಳಿ ದೋಸೆ, ಸೆಟ್ ದೋಸೆ, ಇಲ್ಲ ಅಂದರೆ ಪ್ಲೈನ್ ದೋಸೆ ಎಲ್ಲ ಸಿಗೋದು.
ಹಾಂ,
ಇವತ್ತೇನು ದೋಸೆನೇ ಇಲ್ಲ ಅಂತ ಇದ್ದಾನೆ. ಪರೋಟ ಎಲ್ಲ ಅವು ರೆಡಿಮೇಡು,
ಅವೇ ಚಪಾತಿ ದಮ್ಮದ ಚಪಾತಿ.
ಅವು ರೆಡಿಮೇಡು ಎಲ್ಲ ಏರ್ ಟೈಟ್ ಮಾಡಿರ್ತಾರೆ ಅವು ಕೆಡ್ದಂಗೆ.
ಹಾಂ.
ಅವು ಯಾವತ್ತು ಮಾಡಿರೋ ಗೊತ್ತಿಲ್ಲಪ್ಪ, ನಾನಂತೂ ತಿನ್ನಲ್ಲ ಸ್ಟಾಕು. ಟೈಮ್ ಇದ್ದಿದ್ರೆ ಅಡುಗೆ ಮಾಡ್ಕೊಂಡು ತಿನ್ಬೋದಾಗಿತ್ತು, ಟೈಮ್ ಇರ್ಲಿವಲ್ಲ.
ಹ್ಞೂ.
ಅದಕ್ಕೆ ಎಗ್ ರೈಸೇ ತಿನ್ನೋಣ, ಇನ್ನೇನು ಮಾಡೋಕ್ಕಾಗ್ತತೆ ಒಂದು ಟೈಮ್ಗೆ.
ಅನಿಲ, 8:30 ಕಟ್ ಆಗಿದ್ದು 10:40 ಆಯ್ತು ನೋಡಪ್ಪ ಬಿಲ್ ಕೊಡುವಾಗ.
ಹ್ಞೂ ಅಣ್ಣ.
ಇದು ಬಿಲ್ ಚೇಂಜ್ ಐತೆ.
ಹ್ಞೂ, ಯಾಕಣ್ಣ?
ಅದು ಹಂಗೆ ಅವರು ಪಾರ್ಟಿ ಬೇರೆಯವ್ರಿಗೆ ಸೇಲ್ ಮಾಡಿರ್ತಾರೆ ತಗೊಂಡು.
ಹ್ಞೂ ಅಣ್ಣ.
ಈಗ ತುಮಕೂರಲ್ಲಿ ಹೋಗ್ಬಿಟ್ಟು ಬಿಲ್ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ ಅಣ್ಣ.
ಅದಕ್ಕೆ ಅವ್ರಿಗೆ ಇನ್ವಾಯ್ಸು PDF ಕಳಿಸ್ಬೇಕು.
ಕಳ್ಸು ಕಳ್ಸಣ್ಣ.
ಫಸ್ಟು ಸ್ಕ್ಯಾನ್ ಮಾಡ್ಕೊಬಿಡೋಣ ಇನ್ವಾಯ್ಸು ಎಲ್ಲ. ನೋಡು, ಫೇಸ್ ಸ್ಕ್ಯಾನ್ ಆಗಿದ ತಕ್ಷಣ ಎದ್ದಾಳುತ್ತೆ ನೋಡು ಗೇಟ್. ಅನಿಲ, ನಮ್ ಫೇಸು ಸ್ಕ್ಯಾನ್ ಮಾಡಿದ ತಕ್ಷಣ ಗೇಟ್ ಓಪನ್ ಆಯ್ತಲ್ಲ, ಲೈಸೆನ್ಸ್ಗೆ ನಮ್ದು ಆಧಾರ್ ಲಿಂಕ್ ಮಾಡಿದ್ದಾರೆ. ಅಲ್ಲಿ ಮುಂಚೆ TDC ಅಂತ ಮಾಡೋರು, ಟ್ರಕ್ ಡೇಟಾ ಅಂತ ಹೇಳಿ. ಅಲ್ಲಿ ಹೋಗ್ಬಿಟ್ಟು ಇವಾಗ ಏನಾದ್ರು ಬೇರೆ ಡ್ರೈವರ್ ಬಂದ್ರೆ ಈ ಗಾಡಿಗೆ ಅವ್ರ DL ಕೊಟ್ಬಿಟ್ಟು ಅವ್ರ ಮೊಬೈಲ್ ನಂಬರ್ ಕೊಟ್ಟು ಮತ್ತೆ ಅವ್ರ ಆಧಾರ್ ಲಿಂಕ್ ಮಾಡಿಸಿದ್ರೇನೆ ಇಲ್ಲಿ ಗೇಟ್ ಓಪನ್ ಆಗೋದು ಫೇಸ್ ಸ್ಕ್ಯಾನ್ ಆಗಿ. ಇಲ್ಲ ಅಂದ್ರೆ ಓಪನ್ ಆಗಲ್ಲ. ಆನ್ಲೈನ್ ಮಾಡಿಟ್ಟಿದ್ದಾರೆ.
ಹಾಂ ಅಣ್ಣ.
ಇವಾಗ ಎಲ್ಲಪ್ಪ ಇದ್ದೀನಿ ಅಂದ್ರೆ ಹಿರೇಹಳ್ಳಿ ಟೋಲ್ ಗೇಟ್ ಬಂದಿದ್ದೀನಿ. ಟೈಮ್ 2:15 ಆಯ್ತು. ನಮ್ಮ ಅನಿಲ ಮಲ್ಕೊಂಡಿದ್ದಾನೆ. ಎಲ್ಲಿ ಮಲಗ್ದವನ ಅಂದ್ರೆ ಜಾಜರ್ಕಲ್ ಟೋಲಲ್ಲಿ ಮಲಗ್ದವನು. ಟೈರ್ ಚೆಕ್ ಮಾಡೋಣ ಬನ್ನಿ. ಇವಾಗ ಎಲ್ಲಪ್ಪ ಚೆಕ್ ಮಾಡಿದ್ದು ಅಂದ್ರೆ ಜಾಜರ್ಕಲ್ ಟೋಲಲ್ಲಿ ಚೆಕ್ ಮಾಡಿದ್ದು ಟೈರು. ಈ ಟ್ರಿಪ್ಪು ಸ್ವಲ್ಪ ರೈಟ್ ಸೈಡ್ ಆಗ್ಬಿಟ್ಟಿದೆ ಲೋಡು, ಸೆಂಟ್ರಿಗೆ ಮಾಡಿಲ್ಲ ಅವ್ರು. ನಮ್ದು ಹೈಟೆಕ್ ಪಟ್ಟಿ ಇದೆಯಲ್ಲ, ಮ್ಯಾಗ್ನೆಟಲ್ಲಿ ಎತ್ಕೊಂಡ್ ಬರ್ತಾರಲ್ಲ, ಅವಾಗ ಕರೆಕ್ಟಾಗಿ ಮ್ಯಾಗ್ನೆಟ್ ಸೆಂಟ್ರಿಗೆ ಇಟ್ಟು ಎತ್ಕೊಂಡ್ರೆ ಏನಾಗಲ್ಲ. ಯಾವ್ದೋ ಸೈಡ್ಗೆ ಇಟ್ಟರೆ, ಸೈಡ್ಗೆ ಇಟ್ಬಿಟ್ಟು ಎತ್ಕೊಂಡ್ರೆ ಯಾವ ಸೈಡ್ಗೆ ಜಾಸ್ತಿ ಅದು ಈಗ ಕೂತ್ಕೊಂಡಿರುತ್ತೋ ಆ ಸೈಡ್ ಬಂದ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ರೈಟ್ ಸೈಡ್ ಆಗ್ಬಿಟ್ಟಿದೆ ಲೋಡೆಲ್ಲ. ಗಾಡಿ ಸ್ವಲ್ಪ ರೈಟ್ಗೆ ಮಲಗ್ತದೆ, ಹುಷಾರಾಗಿ ಓಡಿಸ್ಬೇಕು. ನೋಡಿ, ರೈಟ್ ಸೈಡ್ ಎಷ್ಟು ಗ್ಯಾಪ್ ಇದೆ, ಲೆಫ್ಟ್ ಸೈಡ್ ಎಷ್ಟೊಂದು ಗ್ಯಾಪ್ ಇದೆ, ಜಾಸ್ತಿ ಗ್ಯಾಪ್ ಇದೆ. ಫುಲ್ಲು ರೈಟ್ಗೆ ಮಾಡಿಬಿಟ್ಟಿದ್ದಾನೆ ಲೋಡು. ಹಿರೇಹಳ್ಳಿ ಟೋಲಲ್ಲಿ ಒಂದು ಟೀ ಕುಡ್ಕೊಂಡು ಹೊರಡೋಣ ಇಲ್ಲಿಂದ. ಫಸ್ಟು ಟೀ ಕುಡಿಯೋಣ. ಟೀ ಕೊಡಿ ಅಕ್ಕ.
ನಿನ್ನೆ ನೈಟ್ ಕೂಡ ರಾತ್ರಿ 2 ಗಂಟೆಗೆ ಬಂದು ಜಾಜರ್ಕಲ್ ಟೋಲಲ್ಲಿ ಮಲಗಿದ್ದೆ. 6 ಗಂಟೆಗೆ ಎದ್ದು ಹೊರಟೆ. ಬರೀ 4 ಅವರ್ ನಿದ್ದೆ ಮಾಡಿದ್ದೆ. ಇವತ್ತು ಅಷ್ಟೇ ನೋಡಿ, ಫುಲ್ ನೈಟ್ ಗಾಡಿ ಓಡಿಸ್ತಾ ಇದ್ದೀನಿ. ಯಾಕಂದ್ರೆ ಇದು ಬಿಲ್ ಚೇಂಜು, ನಾಳೆ ಸಾಟರ್ಡೆ ಶನಿವಾರ ಹೋಗಿ ಖಾಲಿ ಮಾಡಲೇಬೇಕು. ಇಲ್ಲ ಅಂದ್ರೆ ಭಾನುವಾರ ಖಾಲಿ ಆಗಲ್ಲ. ಕೆಲವು ಪಾರ್ಟಿಗಳು ಕಂಪ್ನಿ ರಜಾ ಇರ್ತವೆ, ಅದಕ್ಕೋಸ್ಕರ ಹೋಗೋಣ, ಎಲ್ಲೂ ಮಲ್ಗೋದು ಬೇಡ. ಇವತ್ತು ನಿದ್ದೆ ಮಾಡೋ ಡೌಟ್ ಇದೆ. ಹಂಗೇನಾದ್ರೂ ಜಾಸ್ತಿ ನಿದ್ರೆ ಬಂದ್ರೆ ಒಂದ್ ಅವರ್ 2 ಅವರ್ ಸೈಡ್ಗೆ ಹಾಕಿ ಮಲಗ್ತೀನಿ. ನೋಡೋಣ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಹೋಗೋಣ. ನಿದ್ರೆ ಜಾಸ್ತಿ ಬಂದ್ರೆ ಮಲಗ್ಬಿಡ್ತೀನಿ. ಈ ತರ ಫಾಸ್ಟ್ ಟ್ರಿಪ್ ಆದ್ರೆ ನೋಡಿ, ಇವತ್ತೇ ಖಾಲಿಯಾಗಿ ಇವತ್ತೇ ಲೋಡ್ ಆಯ್ತು, ಸ್ವಲ್ಪ ನಮಗೂ ವರ್ಕೌಟ್ ಆಗುತ್ತೆ. ಆಲ್ಟಾಗಿ ಆಲ್ಟಾಗಿ ಲೋಡ್ ಆದ್ರೆ ಏನು ವರ್ಕೌಟ್ ಆಗಲ್ಲ, ಗಾಡಿ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸ್ನೇಹಿತರೆ, 4 ಗಂಟೆ ಆಯ್ತು ಟೈಮು. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಹಿರಿಯೂರು ಬಿಟ್ಟ ಮೇಲೆ ಫಸ್ಟ್ ಟೋಲ್ ಸಿಗುತ್ತೆ. ಇದು ಗೊತ್ತಿಲ್ಲ ಹೆಸರೇನಂತ ಗೊತ್ತಿಲ್ಲ, ಯಾವ ಊರ್ ಟೋಲ್ ಅಂತ. ಇದು ಓಪನ್ ಆಗಿ ಇನ್ನೂ ಒಂದ್ 4 ದಿವಸ ಆಗಿದೆ ಅಷ್ಟೇ. 4 ಗಂಟೆ ಆಯ್ತು, ನಿದ್ರೆ ಬರ್ತಾ ಐತೆ. 2 ಅವರ್ ನಿದ್ದೆ ಮಾಡೋಣ. ನಿನ್ನೆ ಬಂದ್ಬಿಟ್ಟು 4 ಅವರ್ ನಿದ್ದೆ ಮಾಡಿದ್ದೆ, ಇವತ್ತು 2 ಅವರ್ ನಿದ್ದೆ ಮಾಡೋಣ. 6 ಗಂಟೆಗೆ ಎದ್ಬಿಟ್ಟು ಹೊರಡ್ತೀನಿ ಇಲ್ಲಿಂದ. ತಮ್ಮ, ಆ ಕಡೆ ಕರ್ಟನ್ ಬಿಟ್ಬಿಟ್ಟು ಜಾಲ್ರಿ ಹೇಳಿ ಯಾರು ಒಳಗಡೆ ಬರಬಾರ್ದು, ಲಾಕ್ ಮಾಡ್ಬಿಡು ಎಲ್ಲ.
ಹ್ಞೂ.
ನಾನು ರೈಟ್ ಸೈಡ್ ಲಾಕ್ ಮಾಡಿದ್ದೀನಿ, ಲೆಫ್ಟ್ ಸೈಡ್ ಲಾಕ್ ಮಾಡು. ಮಲ್ಕಂತೀನಿ ನಾನು.
ಹಾಂ.
4 ಗಂಟೆ ಆಗೈತೆ ಟೈಮ್ ಇವಾಗ.
ಹ್ಞೂ.
ಒಂದು 5:30ಗೆ ಅಲಾರಾಮ್ ಇಡ್ತೀನಿ.
ಹಾಂ.
ಅಲಾರಾಮ್ ಸೌಂಡ್ ಎಚ್ಚರ ಆಗುತ್ತಲ್ಲ ನಿನಗೆ, ಎದ್ದಾಳಿಸ್ಲೇಬೇಕು.
ಹ್ಞೂ,
ಇವತ್ತು ಶನಿವಾರ ಖಾಲಿ ಮಾಡ್ಬೇಕು ಹೋಗಿ.
ಹಾಂ.
ಭಾನುವಾರ ಕೆಲವು ಖಾಲಿ ಆಗಲ್ಲ, ತಿರ್ಗಾ ಒಂದಿನ ವೇಸ್ಟ್ ಆಗ್ಬಿಡುತ್ತೆ.
ಹಾಂ.
ಹೋಗ್ಬಿಡೋಣ. ನಿನ್ನೆ 4 ಅವರ್ ನಿದ್ದೆ ಮಾಡಿದ್ದೆ, ಇವತ್ತು 1.5 ಅವರ್ 2.5 ಅವರ್ ಅಷ್ಟೇ. 48 ಗಂಟೆಗೆ ಎಷ್ಟು, ಒಂದು 5ರಿಂದ 6 ಅವರ್ ನಿದ್ದೆ ಆಗುತ್ತೇನೋ ಅಷ್ಟೇ.
ಹಾಂ.
ನೋಡೋಣ ಎಷ್ಟು ಬೇಗ ಎದ್ದಾಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸರ್ ಮಲ್ಕೊಳ್ಳ, ನಾನು ಅಲಾರಾಮ್ ಇಟ್ಟಿರ್ತೀನಿ. ಅಲಾರಾಮ್ ಸೌಂಡ್ಗೆ ನನಗಂತೂ ಎಚ್ಚರ ಆಗಲ್ಲ, ಯಾಕಂದ್ರೆ ನಿನ್ನೆನೂ 4 ಅವರ್ ನಿದ್ದೆ ಮಾಡಿದ್ದೀನಿ ಅಷ್ಟೇ, ಇವತ್ತು ನಿದ್ದೆ ಇಲ್ಲ. ಎದ್ದಾಳಿಸ್ಬೇಕು ನೀನು ಅಲಾರಾಮ್ ಸೌಂಡ್ಗೆ.
ಹ್ಞೂ.
Okay, bye, good night.
The next day.
Good morning friends. ರಾತ್ರಿ 4 ಗಂಟೆಗೆ ನಿಲ್ಸಿ ಟೋಲ್ ಗೇಟ್ ಹತ್ರ ಮಲಗದೆ. ಆ ಫಾಸ್ಟ್ಯಾಗಲ್ಲಿ ಚೆಕ್ ಮಾಡಿದೆ, ಅದು ಟೋಲ್ ಹೆಸರೇನು ತೋರಿಸ್ತಾ ಇಲ್ಲ. ಹಿರಿಯೂರು ಬಿಟ್ಟ ಮೇಲೆ ಬಳ್ಳಾರಿ ರೋಡ್ಗೆ ಫಸ್ಟ್ಗೆ ಸಿಗೋದು ಅದೇ ಟೋಲು. ಏನು ಜಸ್ಟ್ 10 ಮಿನಿಟ್ಸ್ ಜರ್ನಿ ಅಷ್ಟೇ ಹಿರಿಯೂರಿಂದ, TB ಸರ್ಕಲಿಂದ. ಅಲ್ಲಿಂದ ಎದ್ದು ಹೊರಟೆ 6 ಗಂಟೆಗೆ ಅಲಾರಾಮ್ ಇಟ್ಟು ಮಲಗಿದ್ದೆ. ಅನಿಲ ಎದ್ದಾಳಿಸ್ದ. ನಾನೇ ಆಗಿದ್ರೆ 10 ಗಂಟೆ ಆದರೂ ಎದ್ದಾಳ್ತಾ ಇದ್ನಲ್ವೋ ಗೊತ್ತಿಲ್ಲ. ಇವಾಗ ಒಂದು ಟೀ ಕುಡಿಯೋಣ. ಅದಕ್ಕಿಂತ ಮುಂಚೆ ಒಂದು ಕೆಲಸ ಇದೆ, PDF ಕಳಿಸ್ಬೇಕು. ಬಿಲ್ಲು PDF ಕಳ್ಸೋಣ ಬನ್ನಿ. PDF ಕಳ್ಸಿದ್ದಾಯ್ತು. ಇಲ್ಲಿಂದ ಒಂದು ಟೀ ಕುಡ್ಕೊಂಡು ಹೊರಡೋಣ.
ಟೀ ಕುಡ್ಕೊಂಡು ಬಂದಿದ್ದಾಯ್ತು. ಇಲ್ಲಿಂದ NH4 highway start ಆಗುತ್ತೆ. ಹೊರಡೋಣ ತುಮಕೂರ್ಗೆ. ತುಮಕೂರಲ್ಲಿ ಹೋಗ್ಬಿಟ್ಟು ಬಿಲ್ ಚೇಂಜ್ ಹೊರಡೋಣ. ಇಲ್ಲಿಂದ ತುಮಕೂರ್ಗೆ ಹೋಗೋ ಅಷ್ಟೊತ್ತಿಗೆ ಏನಾದರೂ ಬಿಲ್ ಕಳ್ಸಿದ್ರೆ ಅವರು ಮೋಸ್ಟ್ಲಿ 10 ಗಂಟೆ ಮೇಲೇನೆ ಕಳ್ಸೋದು. ಆಫೀಸ್ ಹೋಗೋದು ಓಪನ್ ಆಗೋದು 10 ಗಂಟೆಗೆ. ಅಷ್ಟೊತ್ತಿಗೆ ನಾವು ತುಮಕೂರ್ಗೆ ಹೋಗ್ಬೋದು ಆರಾಮಾಗೆ. ಹೊರಡೋಣ ಇಲ್ಲಿಂದ ಬನ್ನಿ. ನಾನ್ ಸ್ಟಾಪು ಕಳ್ಳಂಬೆಳ್ಳ ಟೋಲ್ ಗೇಟಿಗೆ ಬಂದಿದ್ದೀನಿ. ಟೈರ್ ಹೀಟ್ ಆಗಿದಾವ, ನೋಡೋಣ, ಚೆಕ್ ಮಾಡೋಣ. ಹೀಟ್ ಎಲ್ಲ ರೈಟ್ಗೆ ಬಂದ್ಬಿಟ್ಟೈತೆ, ಅದಕ್ಕೆ ರೈಟ್ ಸೈಡ್ ಡಮ್ಮಿ ಟೈರ್ ಮಾತ್ರ ಹೀಟ್ ಆಗವೆ, ಇನ್ಯಾವೂ ಹೀಟೇ ಆಗಿಲ್ಲ. ಅವ್ನು ಇಡೋದು ಎಲ್ಲ ರೈಟ್ ಸೈಡ್ ಇಟ್ಬಿಟ್ಟವನೆ. ಇನ್ನೊಂದು ಮೇಲ್ಗಡೆ 5 ಕಾಯಲ್ಲಿ ಬರ್ತಾವಲ್ಲ, ಮುಂದಾಗಡೆ ಗ್ಯಾಪ್ ಬಿಟ್ಬಿಟ್ಟು ಇನ್ನೊಂದು ಕಾಯಲ್ಲಿ ಜರುಗ್ಬಿಟ್ಟಿದೆ ನೋಡಿ. ಡೋರ್ ಹತ್ರ ಒಂದು ಅರ್ಧ ಅಡಿ ಗ್ಯಾಪ್ ಬರುತ್ತೆ ನಮ್ದು.
ಈ ಕಡೆ ಬಂದವ ಇವಾಗ.
ಅದಕ್ಕೆ ಅಲ್ಲಿ ಹಿಂದೆ ಕಾಯಿಲ್ ಹಿಂದಗಡೆ ಕಾಯಿಲ್ ಹಿಂದೆ ಬಂದ್ಬಿಟ್ಟಿದೆ, ಅದಕ್ಕೆ ಅದು ಕಾಯಲ್ಲಿ ಕೂತ್ಕೊಂಡೈತೆ ನೋಡು.
ಇವು ಅಷ್ಟು ಬಂದಾವ ಇವಾಗ.
ಎಲ್ಲ ಬಂದಿದಾವ ಅವು, ಈ ಹಂಗೆ ತಿಕ್
ಅವು ಮುಂದ್ಗಡೆ ಬಂದಿಲ್ಲ ಅವು, ಇವು ಕಡೆ
ಹಿಂದಗಡೆ ಎಲ್ಲ ಬಂದಿದಾವೆ.
ಹಾ.
ಏನಾಗಲ್ಲ, ಹೋಗೋಣ ಬೆಂಗಳೂರಿಗೆ. ಒಂದ್ 20 ನಿಮಿಷ ನಿಲ್ಸಿದ್ವಿ, ಅದಕ್ಕೆ ರೈಟ್ ಸೈಡ್ ಡಮ್ಮಿ ಟೈರ್ ಒಂದೇ ಹೀಟ್ ಆಗಿತ್ತು, ಕೋಲ್ಡ್ ಆಯ್ತು. 20 ನಿಮಿಷ ನಿಲ್ಸಿದ್ದಕ್ಕೆ ಗಾಳಿ ಚೆನ್ನಾಗ್ ಬರ್ತಾ ಇದ್ರಿಂದ ಹೊರಡ್ತಾ ಇದೀವಿ ಇವಾಗ. ಹೊರಡೋಣ ಬನ್ನಿ ಇಲ್ಲಿಂದ. ಸ್ನೇಹಿತರೆ, ತುಮಕೂರಿಗೆ ಬಂದಿದ್ದೀನಿ, ವಿನಾಯಕ ಪೆಟ್ರೋಲ್ ಬಂಕಿಗೆ. ಇಲ್ಲೇ ಸತ್ಮಂಗ್ಲ ಇಂಡಸ್ಟ್ರಿಯಲ್ ಏರಿಯಾದಾಗೆ ಆಫೀಸ್ ಇರೋದು. ಬಿಲ್ ಇಸ್ಕೊಂಡು ಹೋಗ್ಬೇಕು. ನೋಡಿ, ಉದ್ದುದ್ದ ಇಡ್ಸಿರೋದ್ರಿಂದ ಬಾಡಿ ಹೆಂಗ್ ಓಪನ್ ಆಗಿದೆ ನೋಡಿ ವೈರ್ ರಾಡು. ಅದಕ್ಕೋಸ್ಕರನೇ ನಾವು ಉದ್ದುದ್ದ ಇಡ್ಸಲ್ಲ, ಅಡ್ಡಡ್ಡ ಇಡ್ಸೋದು, ಬಾಡಿ ಓಪನ್ ಆಗ್ಬಿಡ್ತೈತೆ ಅಂತ ಹೇಳ್ಬಿಟ್ಟು ನಮ್ ಗಾಡಿನಲ್ಲೆಲ್ಲ ಅಡ್ಡಡ್ಡ ಇಡ್ಸಿದೀನಿ. ಇಲ್ಲ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಡ್ ಬರೋಣ, 9:15 ಆಯ್ತು. ಜಾಲ್ರಿ ಹೇಳ್ಕೊಂಡ್ ಬಾ, ಇಲ್ಲಾಂದ್ರೆ ಕರ್ಟನ್ ಬಿಟ್ಬಿಡು ಎರಡು ಸೈಡು. ಇವತ್ತಿನ ಟಿಫನ್ ಬಂದು ಪಲಾವು. ಹೆಂಗಿದೆ ಅನಿಲ ಪಲಾವು?
ಇದೆ.
ಚೆನ್ನಾಗಿಲ್ವಾ? ಸೂಪರ್ ಆಗೈತೆ ಟಿಫನ್, ಇಲ್ಲಿ ಚೆನ್ನಾಗಿರುತ್ತೆ. ನಾನು ರೆಗ್ಯುಲರ್ ಆಗಿ ಬರ್ತೀನಿ ಇಲ್ಲಿ. ಇಡ್ಲಿನೂ ಚೆನ್ನಾಗಿರುತ್ತೆ. ಇಡ್ಲಿ ಬೇಕಾದ್ರೆ ಇಡ್ಲಿ ತಗೋ, ಏನ್ ಬೇಕೋ ತಗೊಳ್ಳೋ. ಇಡ್ಲಿ ಇದೆ, ಪಲಾವ್ ಇದೆ, ಪೂರಿ ಇದೆ. ಸಾಕಾ?
ಪಲಾವ್ ಮಾತ್ರ ಸಖತ್ತಾಗಿತ್ತು ಅನಿಲ,
ಹೌದಣ್ಣ.
ಚೆನ್ನಾಗಿತ್ತು. ಈ ತರ ಟಿಫನ್ ಅಲ್ಲಿ ತೋರಣಗಲ್ಲಾಗ ಯಾರನ್ನ ಮಾಡಿದ್ರೆ ಹೋಟ್ಲು ಒಳ್ಳೆ ಕ್ಲಿಕ್ ಆಗುತ್ತೆ. ನಮ್ ಬೆಂಗಳೂರು ಸೈಡ್ ಅವ್ರು, ತುಮಕೂರು ಸೈಡ್ ಅವರು. ಅಲ್ಲಿ ಈ ತರ ಒಂದು ಹೋಟ್ಲ್ ಇಲ್ಲ ತೋರಣಗಲ್ಲಲ್ಲಿ. ಯಾರಾದ್ರೂ ಹೋಟ್ಲು ಮಾಡಂಗಿದ್ರೆ ವಿಡಿಯೋ ನೋಡ್ತಾ ಇರೋರು ಹೋಟ್ಲು ಮಾಡಿ, ಒಳ್ಳೆ ಬಿಸ್ನೆಸ್ ಆಗುತ್ತೆ. ಜಿಂದಾಲ್ ಹತ್ರ ತೋರಣಗಲ್ಲಲ್ಲಿ ಯಾವ ಹೋಟ್ಲೇ ಇಲ್ಲ ಅಲ್ಲಿ ಈ ತರದವು. ನಮ್ ತುಮಕೂರು ಬೆಂಗಳೂರು ತರ ಟಿಫನ್ನೇ ಸಿಗಲ್ಲ ಅಲ್ಲಿ. ಅಲ್ಲಿ ಹೋಟ್ಲುಗಳು ತೋರಿಸ್ತೀನಿ ಯಾವಾಗಾದ್ರೂ ಒಂದು ವಿಡಿಯೋ ಮಾಡೋದು. ನೀವೆಲ್ಲ ಬೇಜಾರ್ ಮಾಡ್ಕೊಂತೀರಾ ಅಂತ ವಿಡಿಯೋ ಮಾಡಿಲ್ಲ. ಹೋಟ್ಲುಗಳು ಯಾವ ಚೆನ್ನಾಗಿಲ್ಲ ಅಲ್ಲಿ. ಸ್ನೇಹಿತರೆ, ಆಫೀಸ್ಗೆ ಹೋಗಿ ಬಿಲ್ಲೆಲ್ಲ ಈಸ್ಕೊಂಬಂದೆ. 10:30 ಆಯಿತು ಬಿಲ್ ಕೊಡೋ ಅಷ್ಟೊತ್ತಿಗೆ. ಹೊರಡೋಣ ಬನ್ನಿ ಇಲ್ಲಿಂದ. ತುಮಕೂರಿಂದ ಮೆಹರ್ ಮೆಟಲ್ ಪೀಣ್ಯ ಕೊಟ್ಟಿದ್ದಾರೆ. ಪೀಣ್ಯ ಸೆಕೆಂಡ್ ಸ್ಟೇಜು ಭಟ್ರೋಟ್ಲ ಹತ್ರ ಬರುತ್ತೆ ಇದು. ಸ್ಪೋರ್ಟಿಂಗ್ ಕ್ರಾಸಿಂದ ಒಳಗಡೆ ಬರುತ್ತೆ. ಹೊರಡೋಣ ಇಲ್ಲಿಂದ. ತುಮಕೂರಿಂದ ನಾನ್ ಸ್ಟಾಪ್ ನೆಲಮಂಗ್ಲ ಟೋಲ್ ಗೇಟಿಗೆ ಬಂದಿದ್ದೀವಿ. ಟೈರ್ ಚೆಕ್ ಮಾಡಬೇಕು. ಮೋಸ್ಟ್ಲಿ ಬಿಸಿಲು ಜಾಸ್ತಿ ಇದೆ, ಹೀಟ್ ಆಗಿರ್ತವೆ ಟೈರುಗಳು. ಇಲ್ಲಿ ಮುಂದೆ ಟೋಲ್ ಗೇಟ್ ಪಾಸ್ ಮಾಡಿ ಸೈಡ್ಗೆ ಹಾಕಿ ಟೈರ್ ಚೆಕ್ ಮಾಡೋಣ.
ಹೇಳಣ್ಣ.
ಹೋಗ್ ಟೈರ್ ಚೆಕ್ ಮಾಡ್ಕೊಂಬ, ಏನ್ ಹೀಟ್ ಆಗಿದಾವ ನೋಡು.
ಹ್ಞೂ ಅಣ್ಣ.
ಹೀಟ್ ಆಗಿರ್ತಾವ ತುಮಕೂರಿಂದ ಬಿಟ್ಟ ಮೇಲೆ, ಬಿಸಿಲೈತೆ ಸಿಕ್ಕಾಪಟ್ಟೆ ಹೀಟ್ ಆಗಿರ್ತವೆ.
ಬಿಸಿಲು ಹೆಂಗೈತೆ ಅಣ್ಣ? ಬಿಸಿಲು ಎಲ್ಲ ರೋಡ್ ಎಲ್ಲ ಸಿಕ್ಕಾಪಟ್ಟೆ.
ಒಂದ್ ಅರ್ಧ ಗಂಟೆ ಬಿಟ್ಕೊಂಡು ಹೋಗೋಣ.
ಹಾಂ,
ಟೈರ್ ಹೀಟ್ ಆಗ್ಯಾವ ತಮ್ಮ.
ಇಂಜನ್ ಫ್ರಂಟ್ ಹೀಟ್ ಅಣ್ಣ. ಇಂಜನ್ ಟೈಮಿಗೆ ಸ್ವಲ್ಪ ಆರ್ಡ್ರ್ ಕಡಿಮೆ ಅದಾವ ಹೀಟ್.
ಹಾಂ,
ಈಗ ಜಾಸ್ತಿ ಇವೇ ಫ್ರಂಟ್ ಎಲ್ಲ ಸ್ವಲ್ಪ ಜಾಸ್ತಿ ಹೀಟ್ ಆಗ್ಯಾವ.
ಹೌದಾ?
ಹ್ಞೂ ಅಣ್ಣ.
ಸಿಂಗಲ್ ಟೈರ್ ಅಲ್ವಾ, ಫ್ರಂಟ್ ವೈಟ್ ಇರುತ್ತೆ, ಅದಕ್ಕೆ ಹೀಟ್ ಆಗಿರ್ತವೆ.
ಹಾಂ, ಅದೇ ಅಣ್ಣ.
ಸರಿ, ಒಂದ್ ಅರ್ಧ ಗಂಟೆ ಬಿಟ್ಕೊಂಡು ಹೊರಡೋಣ ಕೋಲ್ಡ್ ಆದ್ಮೇಲೆ.
ಹಾಂ ಸರಿ. ಹಾಂ.
ಸ್ನೇಹಿತರೆ, ಶನಿವಾರ 10:30ರಿಂದ 2 ಗಂಟೆ ತನಕ ನೋ ಎಂಟ್ರಿ ಅಂತೆ. ನಮಗೆ ಗೊತ್ತಿರಲಿಲ್ಲ, ನಾನು ಫಸ್ಟ್ ಟೈಮ್ ಬಂದಿರೋದು. ಈ ಮಧ್ಯಾಹ್ನ ಟೈಮ್. ಮುಂಚೆ ನಾನು ಯಾವತ್ತೂ ಬಂದಾಗ ನೋ ಎಂಟ್ರಿ ಈ ಥರ ನಿಲ್ಸಿರ್ಲಿಲ್ಲ. ಇವಾಗೇನೋ ನೋ ಎಂಟ್ರಿ ಮಾಡಿದಾರಂತೆ ನೋಡಿ. ಎಲ್ಲ ಗಾಡಿ ಲೈನ್ಗೆ ಹಾಕ್ಸಿದ್ದಾರೆ, ತೋರಿಸ್ತೀನಿ. ಪಾರ್ಲೇಜಿ ಟೋಲ್ ಅಲ್ಲಿ ಬ್ರಿಡ್ಜ್ ಬರುತ್ತಲ್ಲ, ಅಲ್ಲಿಂದ ಹಿಂದೆ ತನಕ ಎಲ್ಲ ಲೈನ್ ಹೋಗ್ತಾನೆ ಇದೆ. ಹಂಗೆ ಹಿಂದೆ ತನಕ ಎಲ್ಲ ಗಾಡಿ ಸೈಡ್ಗೆ ಹಾಕಿಸ್ತಾನೆ ಇದ್ದಾರೆ.
ಹಲೋ ಸ್ನೇಹಿತರೆ, ಈಗ ನೋ ಎಂಟ್ರಿ ಬಿಟ್ಟು ಈಗ ಹೊರ್ತಾ ಇದ್ದೀವಿ ಲೋಡಿಂಗ್ ಪಾಯಿಂಟ್ಗೆ. ಮುಂದೆ ಸಿಗ್ತೀವಿ ಹೋಗಿ ಲೋಡಿಂಗ್ ಪಾಯಿಂಟ್ ಮೇಲೆ.
ಲೋಡಿಂಗ್ ಪಾಯಿಂಟ್ಗೆ
ಸಾರಿ ಸ್ನೇಹಿತರೆ, ಅನ್ಲೋಡ್ ಪಾಯಿಂಟಿಗೆ ಹೋಗ್ತಾ ಇದ್ದೀವಿ.
ಅನ್ಲೋಡ್ ಹೋಗ್ತಾ ಇದೀವಿ ಪೀಣ್ಯಗೆ.
ಅನ್ಲೋಡ್ ಪಾಯಿಂಟಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇವಾಗ ಹೋಗ್ತಾ ಇದೀವಿ.
ನೋಡ್ರಪ್ಪ, ಬೆಂಗಳೂರು ಟ್ರಾಫಿಕ್ ಸವಾಸ ಶನಿವಾರ ಇನ್ಮೇಲೆ ಹಿಂಗೆ ಅಂತ ಗೊತ್ತಿಲ್ಲ ನನಗೆ. ಆಗ್ಲೇ 4 ವಾರದಿಂದ ನೋ ಎಂಟ್ರಿ ಮಾಡಿದಾರಂತೆ. ನಾನು ಫಸ್ಟ್ ಟೈಮ್ ಬಂದು ತಗ್ಲಾಕೊಂಡಿರೋದು. 10:30ರಿಂದ 2 ಗಂಟೆ ತನಕ ನೋ ಎಂಟ್ರಿ ಇರ್ತೈತಂತೆ. ಮತ್ತೆ ನೋಡಿ ತಿರ್ಗಾ 5 ಗಂಟೆಗೆ ನೋ ಎಂಟ್ರಿ ಸ್ಟಾರ್ಟ್ ಆಗ್ತೈತೆ. 5 ಕಿಲೋಮೀಟರ್ ಹೋಗೋಕ್ಕಾಗಲ್ಲ ಈ ಥರ ಟ್ರಾಫಿಕ್ ಜಾಮ್ ಆದ್ರೆ. ಫುಲ್ ಟ್ರಾಫಿಕ್ ನೋಡಿ. ಗೆಳೆಯರೇ, 3 ಗಂಟೆಗೆ ಅನ್ಲೋಡ್ ಪಾಯಿಂಟಿಗೆ ಬಂದೆ.
ಟ್ರಾಫಿಕ್ ಬೇರೆ ಸಿಕ್ಕಾಪಟ್ಟೆ ಜಾಮ್ ಆಗಿತ್ತು. 2 ಗಂಟೆಗೆ ಬಿಟ್ಟವರು ನೋಡಿ. ಪಾರ್ಲೇಜಿ ಟೋಲಿಂದ ಇಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಬರೋಕ್ಕೆ 1 ಅವರ್ ತೊಗೊಂಡಿದೆ. ಅಷ್ಟು ಜಾಮು, ಫುಲ್ ಟ್ರಾಫಿಕ್ ಜಾಮು. ಬೃಂದಾವನ್ ಸ್ಟಾಪ್ ಹತ್ರ ಬರಬೇಕಾದ್ರೆ ಬೆಲ್ಟ್ ಕಟ್ಟಾಗೋಯ್ತು ನೋಡಿ, ತೋರಿಸ್ತೀನಿ ನೋಡಿ. ಸಪೋರ್ಟ್ ಗಡ್ಡ ಹಾಕಿ ಬೆಲ್ಟ್ ಎಲ್ಲ ಕಟ್ಟಾಗೋಯ್ತು ಬೃಂದಾವನ್ ಸ್ಟಾಪ್ ಹತ್ರ. ಅಲ್ಲಿಂದ ಹಂಗೆ ನಿಧಾನಕ್ಕೆ ಬಂದೆ. ಇದೇ ಫ್ಯಾಕ್ಟ್ರಿಗೆ ಅನ್ಲೋಡ್ ಮಾಡ್ಕೊಳ್ಳೋದು. ಇಲ್ಲಿ ಪಕ್ಕದಲ್ಲಿ ಗೋಡನ್ ಇದೆಯಲ್ಲ, ಅದ್ರೊಳಗೆ ಅನ್ಲೋಡ್ ಮಾಡ್ಕೊಂತಾರೆ. ಮೆಹರ್ ಮೆಟಲ್ ಅಂತ ಹೇಳ್ಬಿಟ್ಟು ಕಂಪ್ನಿ ಹೆಸರು ನೋಡಿ. ಎಲ್ಲ ಬೆಲ್ಟ್ ಕಟ್ ಆಗ್ಬಿಟ್ಟು ಲೆಫ್ಟ್ ರೈಟ್ ಸೈಡಿಗೆ ಬಂದಿದ್ದಾವೆ. ಹೈಟೆಕ್ ಪಟ್ಟಿ ಇಲ್ಲ ಅಂದಿದ್ರೆ ಎಲ್ಲ ಕೆಳಗಡೆ ಬಂದ್ಬಿಟ್ಟಿರೋವು. ಹೈಟೆಕ್ ಪಟ್ಟಿ ಇರೋದ್ರಿಂದ ಬಂದು ಜಾಮ್ ಆಗ್ಬಿಟ್ಟಿದ್ದಾವೆ. ಸೇಫ್ ಆಗಿದೆ, ಏನು ತೊಂದರೆ ಇಲ್ಲ. ಗಾಡಿ 4:30 5 ಗಂಟೆ ಎಷ್ಟಾಯ್ತು ಟೈಮು? 4:40ಕ್ಕೆ ಖಾಲಿ ಆಯ್ತು ಗಾಡಿ. ರಿಸೀವ್ಡ್ ಎಲ್ಲ ಕೊಟ್ರು. ಹೊರಡ್ತಾ ಇದೀವಿ ಇಲ್ಲಿಂದ ಪಾರ್ಕಿಂಗಿಗೆ. ಆಫೀಸ್ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ ಬೇರೆ ಲೋಡ್ಗೆ. ಇನ್ನ ಲೋಡ್ ಯಾವ್ದು ಕನ್ಫರ್ಮ್ ಆಗಿಲ್ಲ ಎಲ್ಲಿಗೂ. ನೋಡೋಣ, ಪಾರ್ಕಿಂಗ್ ಹೋಗ್ತೀನಿ ಇವಾಗ. ನೋಡಿ, ಹೋಗೋಣ ಪಾರ್ಕಿಂಗಿಗೆ.
ಆಯ್ತು ನಡಿಯೋಣ.
ಸ್ನೇಹಿತರೆ, ಅನಿಲನ್ನ ಅವ್ರ ತಮ್ಮ ಬಂದು ಕರ್ಕೊಂಡೋದ. ಯಾಕಂದರೆ ಅವನೇನೋ ಒಂದು ತಿಂಗಳು ಮುಂಚೆ ಬೈಕಲ್ಲೇನೋ ಬಿದ್ದಿದ್ನಂತೆ. ಒಂದು ಲೆಫ್ಟ್ ಹ್ಯಾಂಡ್ ಏನೋ ನೋವಾಗ್ತಿತ್ತು ನೋವಾಗ್ತಿತ್ತು ಅಂತ ಹೇಳಿ ಅವ್ರ ತಮ್ಮಂಗೆ ಫೋನ್ ಮಾಡ್ದ. ಅವ್ರ ತಮ್ಮ ಇಲ್ಲಿ ಕೆಂಗೇರಿನಾಗೇನೋ ಕಾರ್ ಓಡಿಸ್ತಾನಂತೆ, ಅದಕ್ಕೆ ಫೋನ್ ಮಾಡಿದ್ದ, ಬಂದು ಕರ್ಕೊಂಡೋದ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care.